ಇಟ್ಟಿಗೆ ಮೇಲೆ ನಿಂತ, ಇಟ್ಟಿಗೆ ಯಾಕೆ ಮೇಲೆ ನಿಂತ? ಬೇರೆದ್ರಲ್ಲಿ ಇರ್ಬೋದಾಯ್ತು, ಯಾಕೆ ಇಟ್ಟಿಗೆನೆ ತಗೊಂಡ ಅವನು ಗೊತ್ತಾಯ್ತು ನಿಮಗೆ? ಪುಂಡರೀಕನಿಗೆ ಇಟ್ಟಿಗೆ ಕೊಡುವಂತ ಅವನ ಆಜ್ಞೆ ಮಾಡಿದ್ರೆ ಪಾಂಡುರಂಗ. ಯಾಕೆ ಇಟ್ಟಿಗೆ ಕೊಡುವಂತ ಅಂದ? ನೋಡಿ ಎಂತ ಅದ್ಭುತ. ಇಟ್ಟಿಗೆನೇ ಹಾಕ್ಬೇಕಿತ್ತು, ಒಂದು ದೊಡ್ಡ ಬಂಡೆ, ಸಣ್ಣ ಬಂಡೆ, ಅಥವಾ ನೀ ಅಲ್ಲಿ ನಿಂತಿರು ಅಂತೇಳಿ ಹೇಳ್ಬಿಡ್ಬೋದಾಯ್ತು. ಆದ್ರೆ ಇಟ್ಟಿಗೆಯನ್ನೇ ಪುಂಡರೀಕ ಯಾತಕ್ಕೆ ಕೊಟ್ಟ ಪಾಂಡುರಂಗನಿಗೆ? ಪಾಂಡುರಂಗ ಬಂದು ನಿಂತಾಗ ನೀ ಇಟ್ಟಿಗೆ ಮೇಲೆ ನಿಂತಿರು ಅಂತ ಯಾತಕ್ಕೆ ಅಂದ? ಇಟ್ಟಿಗೆ ಮೇಲೆ ನಿಂತಿರು, ತನ್ನ ತಂದೆ ತಾಯಿಯ ಸೇವೆ ಅದು ಭಂಗ ಆಗತ್ತೆ ಅಂತೇಳಿ ನಾ ಬರೋ ತನಕ ನಿಂತಿರು ಅಂತ ಇಟ್ಟಿಗೆ ಕೊಟ್ಟ. ಯಾಕೆ ಇಟ್ಟಿಗೆಯನ್ನು ಕೊಟ್ಟ ಯೋಚನೆ ಮಾಡಿದ್ವ? ಇಟ್ಟಿಗೆ ಯಾಕೆ ಕೊಟ್ಟ ಅಂತಂದ್ರೆ ಮುಂದಿನ ಕಾಲನ್ನ ಎಲ್ಲೂ ಕೂಡ ಇಡಬಾರದು. ಒಂದ್ ನೀನ್ ಇಲ್ಲೇ ನಿಂತಿರ್ಬೇಕು. ನಿಂತಿರ್ಬೇಕು ಅಂದ್ರೆ ಅವನಿಗೆ ಒಂದು ಸೀಮಿತವಾದ ಕ್ಷೇತ್ರ ಇರಬೇಕು. ಆ ಸೀಮಿತವಾದ ಕ್ಷೇತ್ರದಲ್ಲೇ ನಿಂತಿರು ಅಂತಂದ್ರೆ ಅವನು ಒಂದು ಪ್ಲಾಟ್ಫಾರ್ಮ್ ಕೊಡಲೇಬೇಕಾಗಿದೆ. ಅದಕ್ಕೆ ಅವನಿಗೆ ಇಟ್ಟಿಗೆಯನ್ನ ಕೊಟ್ಟ. ಇಟ್ಟಿಗೆ ಕೊಟ್ರೆ ಬೇರೆ ಹೆಜ್ಜೆ ಇಡಕ್ಕೆ ಆಗೋದೇ ಇಲ್ಲ. ಅದು ನಿಂತಿರಪ್ಪ ಅಂದ್ರೆ ಒಂಟಿ ಕಾಲಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಹೌದಾ? ನಿಂತಿದ್ರೆ ಜೋಡಿ ಕಾಲಲ್ಲಿ ನಿಂತ್ಕೊಂಡು ನೀನು ಬರೋ ತನಕ ನಾನು ಎಲ್ಲೂ ಕೂಡ ಬೇರೆ ಇನ್ನೊಂದು ಕಾಲು ಇಡೋದಿಲ್ಲ ಅನ್ನೋ ಒಂದು ಪ್ರತಿಜ್ಞೆ ಮಾಡುವುದರ ಮೂಲಕ ಪುಂಡರೀಕ ಒಂದು ಇಟ್ಟಿಗೆಯನ್ನು ಕೊಟ್ಟು ನಿಲ್ಲಿಸ್ದ. ಅದಕ್ಕೆ ಇಟ್ಟಿಗೆ ಮೇಲೆ ನಿಂತ. ಅದಕ್ಕೆ ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು. ವಿಠಲ ಅಂತ ಯಾಕೆ ಹೆಸರು ಬಂತು? ಯಾಕೆ ವಿಠಲ ಅಂತ ಹೆಸರು ಗೊತ್ತಾ ನಿಮ್ಗೆ? ವೀಟ್ ಅಂತಂದ್ರೆ ಇಟ್ಟಿಗೆ ಅಂತ. ಮಹಾರಾಷ್ಟ್ರ ಭಾಷೆಯಲ್ಲಿ, ಮರಾಠಿಯಲ್ಲಿ ವೀಟ್ ಅಂತಂದ್ರೆ ಇಟ್ಟಿಗೆ, ಇಟ್ಟಿಗೆಗೆ ವೀಟ್ ಅಂತ. ಆ ಇಟ್ಟಿಗೆ ಮೇಲೆ ಲಾ, ಲಾ ಅಂದ್ರೇನು? ದಲಾತಿ ಇತಿ ಲಾತಿ ಅಂದ್ರೆ ಕೊಡ್ತಕ್ಕಂಥವನು ಅಂತ. ಇಟ್ಟಿಗೆ ಮೇಲೆ ನಿಂತು ಕೊಡುವವನು ಯಾರಪ್ಪ ಅಂತಂದ್ರೆ ಏನ್ ಕೊಡ್ತಾನೆ? ಬೇಕಾದ ವರಗಳನ್ನು ನಮ್ಗೆ ಕೊಡ್ತಾನೆ ಅಂತ ಕೊಡೋನ್ಗೆ ವಿಠಲ. ನೋಡಿ ಎಂತ ಅದ್ಭುತ. ವಿಠಲ ಅಂತ ಅವ್ನಿಗೆ ಹೆಸರು. ಇಟ್ಟಿಗೆ ಮೇಲೆ ನಿಂತಿರೋದಕ್ಕೆ ವಿಠಲ ಅಂತ ಹೆಸರು ಬಂತು. ಅರ್ಥ ಆಯ್ತಾ? ಈ ರೀತಿಯಾಗಿ ಅವನು ಇಟ್ಟಿಗೆ ಮೇಲೆ ನಿಂತ, ಅದಕ್ಕೆ ಅವನು ವಿಠಲ ಅಂತ ಕರೆದ್ವಿ. ಹಾಗಾದ್ರೆ ವಿಠಲ ಅನ್ನೋದಕ್ಕೆ ಮೂರು ಅಕ್ಷರಗಳ ಜೋಡಣೆ ಯಾವುದು? ವಿ, ಠ, ಲ. ಅದರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವು ಮೂರರು ಕೂಡ ಇದ್ದಾರೆ. ವಿ ಅಂತಂದ್ರೆ ಬ್ರಹ್ಮ, ಠ ಅಂದ್ರೆ ವಿಷ್ಣು, ಲ ಅಂದ್ರೆ ಲಯಕರ್ತ ಯಾರು? ರುದ್ರದೇವರು, ಶಿವ. ಸೊ ಮೂರು ರೂಪದಲ್ಲಿ ಇರ್ತಕ್ಕಂಥವನು ಬ್ರಹ್ಮ, ವಿಷ್ಣು, ಮಹೇಶ್ವರನಾಗಿ ನಿಂತಿರ್ತಕ್ಕಂಥವನು ಯಾರು? ಪಾಂಡುರಂಗ ಒಬ್ಬನೇ. ಯಾತಕ್ಕೆ ಅಂದ್ರೆ ಅವನಲ್ಲಿ ಶಿವನು ಇದ್ದಾನೆ. ಶಿವ ಯಾರಲ್ಲಿದ್ದಾನೆ? ಎಲ್ಲಿದೆ ಗೊತ್ತಂಗೆ? ಶಿವ ತಲೆಯಲ್ಲಿದ್ದಾನೆ ಅಲ್ವಾ? ತಲೆಯಲ್ಲಿ ಲಿಂಗಾಕಾರವಾಗಿದೆ. ಟೊಪ್ಪಿಗೆಯು ಲಿಂಗಾಕಾರ, ಕೊರಳಲ್ಲಿ ಚಂದ್ರಹಾರ ಅಂತೇಳಿ ನಾವು ಹಾಡು ಹೇಳ್ತೀವಿ. ಹ್ಯಾಂಗೆ ನಿಂತಾನ ಹಾಂಗೆ ಕೇಳಿದ್ರ? ಹ್ಯಾಂಗೆ ನಿಂತಾನ ಹಾಂಗೆ ಹೇಳಿರೆ ಹ್ಯಾಂಗೆ ನಿಂತಾನ ಹಾಂಗೆ, ಟೊಪ್ಪಿಗೆಯು ಲಿಂಗಾಕಾರ, ಕೊರಳಲ್ಲಿ ಚಂದ್ರಹಾರ ಅಂತೇಳಿ ಪುರಂದರದಾಸರು ಅವನ್ನ ಅಷ್ಟು ಚೆನ್ನಾಗಿ ವಿವರಣೆ ವಿವರಣೆ ಕೊಟ್ಟಿದ್ದಾರೆ. ಅವನ ಶಿರದಲ್ಲಿ ಶಿವ ಇದ್ದಾನೆ, ಇನ್ನು ಮಿಕ್ಕಿದೆಲ್ಲ ವಿಷ್ಣುವಿನ ರೂಪದಲ್ಲಿದ್ದಾನೆ. ಬ್ರಹ್ಮದೇವರು ಹೊಕ್ಕಳಲ್ಲಿ ಹುಟ್ಟಿದ್ದಾರೆ, ಹೊಕ್ಕಳ ಭಾಗದಲ್ಲಿ ಬ್ರಹ್ಮದೇವರಿದ್ದಾರೆ. ನೋಡಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರರ ತ್ರಿಮೂರ್ತಿಗಳನ್ನು ನಾವು ವಿಠಲ ಅಂತ ಹೇಳಿದ್ರೆ ಸ್ಮರಣೆ ಮಾಡಿದ್ರೆ ಸಾಕು, ತ್ರಿಮೂರ್ತಿಗಳನ್ನು ನಾವು ಧ್ಯಾನಿಸಿದಂಗಾಗುತ್ತೆ. ಆ ತ್ರಿಮೂರ್ತಿಯೇ ದತ್ತಾತ್ರೇಯನ ರೂಪದಲ್ಲಿ ಬಂದಿರತಕ್ಕಂಥದ್ದು. ಗುರು ದತ್ತಾತ್ರೇಯ, ಗುರುವಿನ ಸ್ಥಾನದಲ್ಲಿ ನಿಂತಿರೋನು ಯಾರಪ್ಪ ಅಂದ್ರೆ ನಮ್ಮ ಪಾಂಡುರಂಗ. ದತ್ತಾತ್ರೇಯನಾಗಿಯೂ ನಿಂತಿದ್ದಾನೆ, ಗುರುವಿನ ಸ್ಥಾನದಲ್ಲೂ ನಿಂತಿದ್ದಾನೆ. ಅದಕ್ಕೆ ನಾವು ಶ್ಲೋಕದಲ್ಲಿ ಶ್ರೀ ಗುರು ವಿಠಲಾನಂದ ಪರಾತ್ಪರ ಜಗತ್ ಪ್ರಭು, ಗುರುವಿಂದಲೇ ಅವನು ಪಾಂಡುರಂಗನಾಗಿ ನಿಂತಿದ್ದಾನೆ. ಅವನು ಬ್ರಹ್ಮ ವಿಷ್ಣು ಮಹೇಶ್ವರನಾಗಿ ವಿಠಲ ಎನ್ನುವ ಒಂದು ಮೂರು ಅಕ್ಷರದ ಪದಗಳಲ್ಲಿ ಸುಮಾರು ಅರ್ಥಗಳಿವೆ ವಿಠಲ ಅಂತ ಹೇಳೋದಕ್ಕೆ. ಹೌದಾ? ಬ್ರಹ್ಮ ವಿಷ್ಣು ಸ್ಮರಣೆ ಮಾಡ್ದಂಗಾಯ್ತು. ಇಟ್ಟಿಗೆ ಮೇಲೆ ನಿಂತಿದ್ದಕ್ಕೆ ಅವನಿಗೆ ವಿಠಲ ಅಂತ ಕರೆದ್ವಿ. ಹೌದಾ? ಇಟ್ಟಿಗೆ ಮೇಲೆ ನಿಂತ್ಕೊಂಡ, ನಿಂತ್ಕೊಂಡ ಏನ್ ಮಾಡ್ದ? ಸೊಂಟದ ಮೇಲೆ ಕೈ ಇಟ್ಕೊಂಡ. ಯಾಕೆ ಸೊಂಟದ ಮೇಲೆ ಕೈ ಇಟ್ಕೊಂಡ? ದುಡಿದು ದುಡಿದು ಭಕ್ತರ ಮನೆಯಲ್ಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಡರಿರಾಯ. ಪಾರ್ಥನ ರಥಕ್ಕೆ ಸಾರಥಿಯಾಗಿ ತುರುಗಳನ್ನೇ ಜಗ್ಗಿ ಜಗ್ಗಿ ಅಂದ್ರೆ ಅವನು ಪಾರ್ಥನ ರಥಕ್ಕೆ ಸಾರಥಿಯಾದ ಅಲ್ವಾ ಕೃಷ್ಣ. ಅವನು ಏನ್ ಮಾಡ್ದ? ಕುದುರೆಗಳನ್ನ ಎಳಿತಾ ಇದ್ದಂತೆ. ಆ ಎಳೆದು ಜಗ್ಗಿ ಜಗ್ಗಿ ಹಿಂಗೆಲ್ಲ ಭುಜ ಹೋಗುದು, ಸೊಂಟ ಮೇಲೆ ಕೈ ಇಟ್ಕೊಂಡಿದ್ದೀನಪ್ಪ ನೀನು ಅಂತ ಹೇಳಿ ದಾಸರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅವನಿಗೆ ಸುಸ್ತಾಗಿ ನಿಂತಿದ್ದಾನೆ ಅನ್ನೋ ರೀತಿಲಿ ಅವನ ಕಲ್ಪನೆ ಮಾಡ್ತಿದ್ದಾರೆ. ಯಾತಕ್ಕೆ ಸುಸ್ತಾದ ಅಂದ್ರೆ ಭಕ್ತರ ಮನೆಗೆ ಬಂದು ಅವನು ಸೇವೆಯನ್ನ ಮಾಡಿ, ಅದಕ್ಕೆ ಅವನೇನು ಯಾಕೆ ನಿಂತಿದ್ದಾನೆ ಅಂದ್ರೆ, ನಾನು ನಿಮಗಾಗಿ ನಾನು ಬಂದು ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತಿದ್ದೀನಿ, ನಿಮ್ಮನ್ನ ರಕ್ಷಣೆ ಮಾಡಕ್ಕೆ ಯಾವ್ದಾದ್ರು ಒಂದು ರೂಪದಲ್ಲಿ ನಿಮ್ಮ ಮನೆಗೆ ಬರ್ತೇನೆ. ನೀವೇನಾಗಬೇಕು? ನನ್ನ ಭಕ್ತರಾಗಬೇಕು. ನನ್ನ ಭಕ್ತರನ್ನ ನಾನು ಕೈ ಬಿಡಲ್ಲ ಅಂತೇಳಿ ಸೊಂಟದ ಮೇಲೆ ಕೈ ಇಟ್ಕೊಂಡು ಏನಾಗಿದ್ದಾನೆ? ಭಕ್ತರ ಸೇವೆಗಾಗಿ ನಿಂತಿದ್ದಾನೆ. ಹಾಗೆ ಘೋರ ಕುಂಬಾರನ ಮನೆಯಲ್ಲಿ ನೀನು ತಿಗರಿಯನ್ನು ತಿರುವಿ ತಿರುವಿ ಅಂದ್ರೆ ಆ ತಿಗರಿ ಅಂತಂದ್ರೆ ಚಕ್ರ.
ತಿರುಗಿ ತಿರುಗಿ
ಆ ಚಕ್ರ ತಿರುಗಿಸಿ ಆ ಚಕ್ರದ ಮಧ್ಯದಲ್ಲಿ ಇಟ್ಟು ಆ ಕುಂಬಾರ ಏನ್ ಮಾಡ್ತಾನೆ?
ಚಕ್ರ
ಮಡಕೆಯನ್ನ ಮಾಡ್ತಾನೆ.
ಮಡಕೆ ಮಾಡಿ
ಆ ರೀತಿಯಾಗಿ ಪಾಂಡುರಂಗ ಕುಂಬಾರನ ಮನೆಗೆ ಹೋದಂತೆ ರಂಗ ಎಂಬ ಹೆಸರನ್ನ ಇಟ್ಕೊಂಡು ಆ ಘೋರ ಕುಂಬಾರನ ಮನೆಯಲ್ಲಿ ರಂಗ ಅಂತ ಹೇಳಿ ಆ ಘೋರ ಕುಂಬಾರ ಎರಡು ಕೈಗಳನ್ನ, ಗೊತ್ತಲ್ಲ, ಭಕ್ತ ಕುಂಬಾರ ನೋಡಿದಿಲ್ಲ, ಎರಡು ಕೈಗಳನ್ನ ಇದ್ ಮಾಡಿದಾಗ ಸೇವೆಗಾಗಿ ಏನ್ ಮಾಡ್ದ?
ಕುಂಬಾರ ಕುಂಬಾರ
ಘೋರ ಕುಂಬಾರನ ಮನೆಗೆ ಹೋಗಿ ಆ ಚಕ್ರವನ್ನು ತಿರುಗಿಸಿ ಮಡಕೆಯನ್ನು ಮಾಡಿ ಮಾರಿ ಬಂದಿರತಕ್ಕಂಥ ಹಣದಲ್ಲಿ ಇವನಿಗೆ ಆ ಬಂದು ಹಣವನ್ನು ಸಂಗ್ರಹ ಮಾಡಿಕೊಡ್ತಿದ್ದಂತೆ.
ಮಡಕೆ ಮಾಡಿ
ಯಾರು? ಪಾಂಡುರಂಗ ವಿಠಲ. ಯಾರ ಮನೆಗೆ? ಭಕ್ತರ ಮನೆಗೆ. ಅದಕ್ಕೆ ನಾನು ನಿಮ್ಮ ಮನೆಗೆ ಬಂದು ಸೇವೆ ಮಾಡಲು ಸಿದ್ಧನಾಗಿ ನಿಂತಿದ್ದೇನೆ, ಗೊತ್ತಾಯ್ತಾ, ನಾನು ಬರ್ತೀನಿ ಅಂತ ಹೇಳಿ ಅವನು ಸೊಂಟದ ಮೇಲೆ ಕೈ ಇಟ್ಕೊಂಡಿದ್ದಾನೆ.
ಕೈ
ಹೌದಾ? ಆಮೇಲೆ ಇನ್ನೊಂದು ಹೇಳ್ತಾರೆ, ಏಕನಾಥನೆಂಬ ಭಕ್ತರ ಮನೆಯಲ್ಲಿ ಶ್ರೀಖಂಡೆಯನೆಂಬ ನಾಮದಿ ನೀನು.
ಶ್ರೀಕಂಠ
ಶ್ರೀಖಂಡ ಎಂಬುವ ಹೆಸರಿನಿಂದ ಅವನೇನ್ ಮಾಡ್ತಾನೆ, ಏಕನಾಥನ ಮನೆಗೆ ಹೋಗಿ ಎಲ್ಲಾ ಸೇವೆಯನ್ನು ಮಾಡ್ತಂತೆ. ಯಾಕೆ? ಅವನು ಭಕ್ತ, ಅತ್ಯಂತ ಪರಮ ಭಕ್ತ ಯಾರಪ್ಪ ಅಂದ್ರೆ ಏಕನಾಥ. ಅವರ ಮನೆಗೆ ಹೋಗಿ ಇವನೇನ್ ಮಾಡ್ದ, ಹೋಗಿ ತನ್ನ ಸೇವೆಯನ್ನ ಅವನಿಗಾಗಿ ಮೀಸಲಿಟ್ಟು, ಆದ್ರಿಂದ ಸುಸ್ತಾಗಿ ಬಂದು ನೀನು ಕೈಯನ್ನು ಸೊಂಟ ಮೇಲೆ ಕೈ ಇಟ್ಕೊಂಡಿದ್ಯಾ ಅಂತೇಳಿ ದಾಸರು ಅವನಿಗೆ ಪ್ರಶ್ನೆ ಮಾಡಿ ಕೇಳ್ತಾರೆ. ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ, ನಿಮ್ಮ ಮನೆಗೆ ಬಂದು ನಾನು ಸೇವೆ ಮಾಡಲು ಸಿದ್ಧನಾಗಿದ್ದೇನೆ ಅಂತ ಹೇಳಿ ಸೊಂಟದ ಮೇಲೆ ಅವನ ಮಾಡಿದರೆ ಕೈ ಇಟ್ಕೊಂಡು ನಿಂತಿದ್ದಾನೆ. ಅದಕ್ಕೆ ನಾವೇನಾಗಬೇಕು, ನಮ್ಮ ಕಷ್ಟ ಕಾಲಕ್ಕೆ ಬರ್ಬೇಕಲ್ಲ ಅವನು, ಯಾವ್ದಾರ ದೇವ್ರ ರೂಪದಲ್ಲಿ ಮನೆಗೆ ಬಂದು ನಮಗೆ ಸಹಾಯ ಮಾಡ್ಬೇಕಲ್ಲ. ಆ ಸಹಾಯ ಮಾಡೋನು ಯಾರಪ್ಪ ಅಂತಂದ್ರೆ ಪಾಂಡುರಂಗ. ಅದಕ್ಕೆ ನಾವೇನಾಗಬೇಕು, ಭಕ್ತರಾಗಬೇಕು. ಭಕ್ತರಾಗಬೇಕಾದ್ರೆ ಅವನ ಜ್ಞಾನವನ್ನ ನಾವು ಸಂಪಾದನೆ ಮಾಡಬೇಕು. ಜ್ಞಾನದ ಮೂಲಕ ಅವನು ತಿಳ್ಕೊಂಡು ನಾವು ಅವನ ಮೇಲೆ ವಿಶೇಷವಾಗಿ ನಾವು ಭಕ್ತಿಯನ್ನು ಮಾಡಿದ್ರೆ ನಮ್ಮ ಮನೆಗೆ ಬರ್ತಾನಂತೆ. ಯಾವ ರೂಪದಲ್ಲಿ ಬರ್ತಾನೋ ಗೊತ್ತಿಲ್ಲ, ಅದಕ್ಕಾಗಿ ನಾವು ಕಾಯ್ಕೊಂಡಿರ್ಬೇಕು. ಸಿದ್ಧನಾಗಿ ಕೈ ಮುಕ್ಕೊಂಡು, ಅಪ್ಪ ನೀ ಬರ್ತಾ ಇರು, ನಾನು ನಿಮ್ಮ ಮನೆ, ನಿಮ್ಮ ಮಂಟಿ ಕ್ಷೇತ್ರಕ್ಕೆ ಬಂದು ನಿನ್ನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತೀನಿ, ಆಗಿದ್ದಾಗೇನೆ ನೀ ನಮ್ಮ ಮನೆಗೆ ಬಂದು ರಕ್ಷಣೆ ಮಾಡಪ್ಪ ಅಂತೇಳಿ ನೀವು ಬಂದು ಕೇಳ್ಕೊಂಡ್ರೆ ಬರೋದಿಲ್ಲ, ಬರಲ್ಲ. ಸುಮ್ಗೆ ಬಂದು ಕೇಳಿದ್ರೆ ಪ್ರಯೋಜನ ಇಲ್ಲ. ಬಂದು ಭಜನೆ ಮಾಡಬೇಕು, ಭಜನೆ ಮಾಡಿ ಅವನು ಸಂತೋಷ ಪಡಿಸ್ಬೇಕು. ಅದಕ್ಕೆ ಅವ್ನು ನಿಂತಿರೋದವನು. ಅರ್ಥ ಆಯ್ತಿದ್ದೀನಮ್ಮ? ಒಬ್ರೋ ಇಬ್ರೋ ಸಾರ್ ಯಾರು ಬರ್ಲಿಲ್ಲ ಸರ್, ಇಪ್ಪತ್ತು ಜನ ಬರ್ತೀನಿ ಅಂತಾರೆ. ನಾ ಬಂದಾಗ ಒಬ್ಬರೇ ಬಂದ್ರೆ ನಾನು ಒಬ್ಬನೇ ಬಂದೆ ಅಂದ್ರೆ ನನ್ನ ಸರ್, ಅಮ್ಮ ನೀವು ಒಬ್ಬಳೇ ಬಾ, ಬಹಳ ಸಂತೋಷ ಕೂತ್ಕೊಂತೇಳಿ ಅವಳ ಜೊತೆಗೆ ಹಾಕೊಂಡು ಕೂತ್ಕೊಂಡೆ ನಾನು. ಯಾಕೆ? ಅವನು ರಕ್ಷಣೆ ಮಾಡ್ತಾನೆ ಅನ್ನೋ ಉದ್ದೇಶಕ್ಕೆ ಆಕೆ ಬಂದು. ಆ ರೀತಿಯಾಗಿ ನಾವು ವಿಶೇಷವಾಗಿ ಅವನನ್ನು ನಾವು ಕೊಂಡಾಡಿ ಅವನ ಪಾದವನ್ನು ಹಿಡಿದು, ಇಂಥ ಅವಕಾಶ ನನಗೆ ಭಗವಂತ ಕೊಟ್ಟಿದ್ಯಾ, ನಾನು ನಿನ್ನ ಸೇವೆಯಾಗಿ ನಿಂತಿದ್ದೆ ಅಂದಾಗ ಅವನು ಸೊಂಟದ ಮೇಲೆ ಕೈ ಇಟ್ಕೊಂಡು ನಾನು ನಿಮ್ಮನೆ ಬರ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ, ನಿಂಗೆ ಏನ್ ಕೆಲಸ ನಿಂಗೆ ಏನ್ ಮಾಡ್ಬೇಕು ಅಂತ ಮಾಡ್ಕೊಡ್ತೀನಿ ಅಂತ ಹೇಳಿ ನಿಂತಿದ್ದಾನೆ. ಅದಕ್ಕೆ ನಾವೆಲ್ಲ ಅಲ್ಲಿಂದ ಇಲ್ಲಿಗೆ ಬಂದು ಅವನ ಸೇವೆಯನ್ನ ಮಾಡಿ ಹೋಗ್ತಾ ಇದ್ದೇವೆ. ಅವನು ಯಾವ ತರ ಬರ್ತಾನೆ ಅವ್ನು ಗೊತ್ತು, ನಮ್ಮ ಕೈಲಿ ಎಷ್ಟು ಸೇವೆ ತಗೋಬೇಕು ಅಷ್ಟು ತಗೋತಾನೆ, ತಗೊಂಡ್ಮೇಲೆ ಬರೋದು ಅವನು, ಸುಮ್ ಸುಮ್ಗೆ ಬರೋದಿಲ್ಲ. ಶಬರಿ ಎಷ್ಟು ಎಷ್ಟು ವರ್ಷ ಕಾದ್ಲು, ಶಬರಿ ಎಷ್ಟು ವರ್ಷ ಕಾದ್ಲು ಅವಳು ರಾಮ ಬರಕ್ಕೆ ಅಲ್ವಾ? ತನ್ನ ಜೀವನವನ್ನೇ ಅವಳು ಮುಡುಪಾಗಿಟ್ಲು. ಯಾವಾಗ ರಾಮ ಬಂದು ಪ್ರತ್ಯಕ್ಷನಾಗಿ ಅವನ ಜೀವನದಲ್ಲಿ ಮರಿದೇ ಇರತಕ್ಕಂತಹ ಒಂದು ಸೇವೆಯನ್ನು ಮಾಡ್ಕೊಳ್ಳೋದ ಅಂದ್ರೆ ಅಂತಹ ಭಕ್ತ ಭಕ್ತ ವತ್ಸಲ ನಮ್ಮ ಪಾಂಡುರಂಗ. ಹಾಗೆ ನೋಡಿ, ಇಟ್ಟಿಗೆ ಮೇಲೆ ನಿಂತ ವಿಠಲ ಅಂತ ಕರೆದ್ವಿ, ಸೊಂಟದ ಮೇಲೆ ಕೈ ಇಟ್ಕೊಂಡ, ಯಾಕೆ ನಿಮ್ಮ ಮನೆಗೆ ಬಂದು ನಾನು ಸೇವೆಯನ್ನು ಮಾಡಲಿಕ್ಕೆ ಸಿದ್ಧನಾಗಿದ್ದೇನೆ ಅಂತ ಸೊಂಟದ ಮೇಲೆ ಕೈ ಇಟ್ಕೊಂಡ. ಇನ್ನು ಮೇಲ್ ಬಂದ್ವಿ, ಮೇಲ್ ಬಂದಾಗ ಎರಡು ಕಿವಿಗೆ ಮೀನನ್ನ ಇವತ್ತು ಸಹ ಹಾಕೊಂಡಿದ್ದಾನೆ. ಮೀನ್ ಯಾಕೆ ಹಾಕೊಂಡ ಅನ್ನೋದಕ್ಕೆ ಒಂದು ಕತೆ. ಅಂದ್ರೆ ಒಂದೊಂದು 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 ನಾವು ವಿವರಣೆಯನ್ನ ಮಾಡ್ತಾ ಹೋದ್ರೆ ಭಗವಂತನ ಮೇಲೆ ವಿಶೇಷವಾದ ಜ್ಞಾನ ಬೆಳೀತಾ ಹೋಗುತ್ತೆ ಅಂತನ್ನೋದಕ್ಕೆ ಒಂದು ನಿದರ್ಶನ, ನಿಜವಾದ ದೃಷ್ಟಾಂತ ಆಗಿದ್ದು, ಬಹಳ ಹಿಂದೆ ಪುಂಡರೀಕನ ಸೇವೆಯನ್ನ ಮೆಚ್ಚಿದ ನಂತರ ಅವನು ಬಂದು ಇಟ್ಟಿಗೆ ಮೇಲೆ ನಿಂತಾಗ ಅದರ ನೆಕ್ಸ್ಟ್ ಬಂದಿದ್ದೆ ಅವನ ಕರ್ಣಕುಂಡಲವು ಮೀನಾಗಿತ್ತು. ಆ ಮೀನಾಗೋ ಕಾರಣ ಏನಪ್ಪಾ ಅಂತಂದ್ರೆ, ಒಬ್ಬ ಬೆಸ್ತ ಬೆಸ್ತನು ಅವನ ಕೆಲಸ ಏನಪ್ಪ ಅಂತಂದ್ರೆ ದಿನನಿತ್ಯ ಮೀನು ಹಿಡಿಯೋದು, ಗೊತ್ತಾಯ್ತಾ, ಮನೆಗೆ ತರೋದು, ಮೀನು ಮಾರೋದು, ಬಂದ ಹಣದಲ್ಲಿ ಜೀವನವನ್ನ ನಡ್ಸ್ಕೊಂಡು ಹೋಗೋದು. ಅವನು ತುಂಬಾ ಬಡ ಭಕ್ತ, ಅಂದ್ರೆ ತುಂಬಾ ಬಡತನದಲ್ಲಿದ್ದ. ಅವತ್ತವತ್ತು ಏನ್ ಸಿಗುತ್ತೋ ಆ ದುಡ್ಡಿನಲ್ಲೇ ಜೀವನ ನಡೆಸಬೇಕಾಗಿತ್ತು. ಬಟ್ಟೆ ಬರೆ ಏನು ಪಾಪ ಏನೋ ಭಗವಂತ ಏನ್ ಕೊಡ್ತಾನೋ ಹರಕಲು ಬಟ್ಟೆಲೇ ಇಟ್ಕೊಂಡು ಜೀವನವನ್ನ ಅತ್ಯಂತ ಬಡ ಸಂಸಾರದಲ್ಲಿ ಇದ್ಕೊಂಡ ಒಬ್ಬ ದೊಡ್ಡ ಭಕ್ತ. ಆ ಭಕ್ತ ಏನಪ್ಪಾ ಅಂತಂದ್ರೆ ಬೆಸ್ತ ಯಾವಾಗಲೂ ಪಾಂಡುರಂಗನನ್ನ ಸ್ಮರಣೆ ಮಾಡ್ತಾ ಇದ್ದ. ನಿಂತು ಕೂತು ಮಲಗು ಹೇಳು ಯಾವಾಗಲೂ ವಿಠಲ ವಿಠಲ ಅಂತ. ನಾವ್ ಯಾವಾಗ ವಿಠಲ ಅಂತಿದ್ದೀವಿ? ವಿಠಲ ಅಂತ ಹೇಳೋದೇ ಇಲ್ಲ ನಾವು. ಇಲ್ಲಿಂದ ಹೋದ ತಕ್ಷಣ ಇಲ್ಲಿಂದ ಹೋಗೋದಿಲ್ಲಿ ಮುಗಿತಿರ್ಲಿಕ್ಕೆ ವಿಠಲವೂ ಇಲ್ಲ, ಯಾರು ಇಲ್ಲ. ಹೋದ ಸೀದಾ ಊಟ ಮಾಡ್ಕೊಂಡು ಸೀದಾ ಮನೆ ಹೋಗು, ಯಾವ ವಿಠಲವೂ ಇಲ್ಲ, ಯಾವ ಪಾಂಡುರಂಗನೂ ಇಲ್ಲ. ಅವನು ಹಂಗೆ ಮಾಡ್ತಿರ್ಲಿಲ್ಲ. ಎದ್ದು ಕೂತು ಕೂಡ ವಿಠಲ ಅಂತ, ಎದ್ದ ತಕ್ಷಣ ವಿಠಲ, ಒಂದ್ ಹೆಜ್ಜೆ ಇಟ್ಟರೆ ವಿಠಲ, ಒಂದ್ ಹೆಜ್ಜೆ ಇಡ್ತೀವಿ, ಒಂದ್ ಹೆಜ್ಜೆ ಇಟ್ಟ ತಕ್ಷಣ ವಿಠಲ ಅಂತೀವಿ. ಯಾವ ತಂದಿದ್ದೀವಿ ನಾವು? ಅವನು ಮಾಡ್ತಿದ್ದಂತೆ ವಿಠಲ ವಿಠಲ, ಹೆಜ್ಜೆ ಹೆಜ್ಜೆಗೂ ಹರಿನಾಮವನ್ನು ಗರ್ಜಿಸಿ ಬೇಡುತ್ತಾ ಕರತಟ್ಟು ಅಂತೇಳಿ ದಾಸರು ಹೇಳಿದ್ದಾರೆ. ಅಂದ್ರೆ ಹೆಜ್ಜೆಜ್ಜೆಗೂ ಕೂಡ ನಾವು ಹರಿನಾಮಸ್ಮರಣೆ ಮಾಡ್ತಿರ್ಬೇಕಂತೆ. ಅಂತಹ ನಾಮಸ್ಮರಣೆಯನ್ನ ಯಾರ್ಯಾರು ಮಾಡ್ತಾರೋ ಅವರು ನಿಜವಾದ ಭಕ್ತರಾಗ್ತಾರೆ. ಅವನು ಓಡೋಡಿ ಬಂದು ನಿಮಗೆ ಸಹಕಾರವನ್ನ ನಮ್ಗೆ ಏನ್ ಬೇಕೋ ಸಹಾಯ ಮಾಡ್ತಾನೆ. ಆದ್ರೆ ನಾವು ಮಾಡ್ತಾ ಇಲ್ಲ, ಅದಕ್ಕೆ ಅವ್ನು ಬರಲ್ಲ. ಯಾಕೆ? ವಿಠಲ ಅಂತ ಯಾಕೆ ಇಲ್ಲ, ನಾವು ವಿಠಲ ಅಂತ ಅಂದೇ ಇಲ್ಲ ನಾವು. ಆದ್ರಿಂದ ಇನ್ನು ಮುಂದಾಗವೇ ನಮ್ಗೆ ಸಹಾಯ ಮಾಡಪ್ಪ ಅಂತೇಳಿ ನಾವೇ ನೋಡಬೇಕು. ಹೆಜ್ಜೆ ಹೆಜ್ಜೆಗೂ ವಿಠಲ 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 ಪಾಂಡುರಂಗ ವಿಠಲ ವಿಠಲ ಈ ಥರ ಹೇಳ್ಕೊಂಡು ಹೋಗ್ತಾ ಇರ್ಬೇಕಂತೆ. ಅಂತಹ ಭಕ್ತ ದೊಡ್ಡ ಭಕ್ತರಾಗ್ತಾರೆ. ಅದಕ್ಕೆ ಅಂತಹ ಬಹಳ ನಾಮಸ್ಮರಣೆಯಲ್ಲಿ ಅತ್ಯಂತ ಶ್ರೀಮಂತನಾಗಿದ್ದ ಯಾರು? ಬೆಸ್ತ. ನಾಮಸ್ಮರಣೆಯಲ್ಲಿ ದುಡ್ಡಲ್ಲಿ ಇರಲಿಲ್ಲ, ಆದ್ರೆ ನಾಮಸ್ಮರಣೆಯಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತ ಆಗಿದ್ದ. ಯಾರು ಕೂಡ ಆ ಇಡೀ ಗ್ರಾಮದಲ್ಲೇ ಇರಲಿಲ್ಲ, ಅಂತಹ ದೊಡ್ಡ ಭಕ್ತ ಆಗಿದ್ದ. ಯಾವಾಗಲೂ ಮೀನು ಹಿಡಿತಾ ಇದ್ದ. ಮೀನು ಹಿಡಿತಾ ಇರ್ಬೇಕಾದ್ರು ವಿಠಲ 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 ಸ್ಮರಣೆ ಮಾಡಿಕೊಂಡು ಮೀನು ಹಿಡಿತಿದ್ದ. ಅಂತಹ ಭಕ್ತ ಏನ್ ಮಾಡ್ತಾನೆ, ಒಂದ್ ದಿವಸ ನಾ ಇಷ್ಟೆಲ್ಲ ಪಾಂಡುರಂಗ ನೆನೆಸ್ತಾ ಇದ್ದೀನಿ, ನಾನು ಪಂಡರಾಪುರಕ್ಕೆ ಬಂದು ನಾನು ಒಂದು ನೈವೇದ್ಯ ಮಾಡಬೇಕು ಅಂತ ಇದ್ದೀನಿ, ನೀನು ದಯಮಾಡಿ ಸ್ವೀಕರಿಸ್ತೀಯಾ ಅಂತ. ಆವಾಗ ಅವನು ಕನ್ಸಲ್ಲಿ ಬಂದು, ಏನು ಕೊಡ್ತೀಯೋ ಅದನ್ನ ಸ್ವೀಕಾರ ಮಾಡ್ತೀನಪ್ಪ, ನೀವು ಯೋಚನೆ ಮಾಡಬೇಡ, ಯಾಕೆ ನಾವು ನಾಮಸ್ಮರಣೆ ಮಾಡ್ತಾ ಇದೀಯಾ, ನೀ ಏನು ಕೊಟ್ಟರು ಅದೇ ಬೇಕಪ್ಪ ನನಗೆ ಅಂತ. ಅವಾಗ ಭಕ್ತ ಏನು ಮಾಡ್ತಾನೆ, ಸೀದಾ ಇನ್ನೇನೇನು ಇಲ್ಲ, ಬಡತನ ಪಾಪ, ತುಂಬ ಬಡತನ, ದುಡ್ಡಿಲ್ಲ, ಕಾಸಿಲ್ಲ, ನೀನು ಸಿಗೋದು ಒಂದೇ ಏನಪ್ಪ ಅಂದರೆ ರಾಶಿ ರಾಶಿ ಮೀನು. ಅವನೇ ಮಾಡ್ದ, ಎರಡು ಕೈಯಲ್ಲಿ ಮೀನು ಹಿಡ್ಕೊಂಡು, ದೊಡ್ಡ ದೊಡ್ಡ ಮೀನು, ಸಣ್ಣ ಸಣ್ಣ ಮೀನು ಕೊಡ್ಲಿಲ್ಲ ಪಾಪ. ಮನೆ ಎಷ್ಟು ಭಕ್ತ ಅವನು ಅಂತಂದ್ರೆ ಸಣ್ಣ ಸಣ್ಣ ಮೀನಾದ್ರೂ ಬೇಡ, ಅದರಲ್ಲಿ ದೊಡ್ಡ ಸೈಜ್ ಯಾವ ಮೀನಿದೆಯೋ ಆ ದೊಡ್ಡದಾಗಿರ್ತಕ್ಕಂಥ ಹಿರಿಯದಾಗಿರ್ತಕ್ಕಂಥ ಮೀನನ್ನು ನಾನು ಕೊಡ್ತೀನಿ ಅಂತೇಳಿ, ನೈವೇದ್ಯಕ್ಕೆ ತಂದು ಕೊಡ್ತೀನಿ ಅಂತೇಳಿ ಎರಡು ಕೈದು ಆ ಪೇಟೆ ಬೀದಿಲಿ ಹಿಡ್ಕೊಂಡು ಬಂದ. ಪೇಟೆ ಬೀದಿ ಒಳಗೆ ಬಂದ, ಪೇಟೆಯಲ್ಲಿ ನೋಡ್ತಿದ್ದಾರೆ ಏನು ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ, ದೊಡ್ಡ ಮೀನು ಯಾಕಿಂತು.
ಅವನೇ ಮಾಡ್ತೇನೆ, ಇಲ್ಲ ನಾನು ಪಾಂಡುರಂಗ ಕೊಡಕ್ಕೆ ಹೋಗ್ತಾ ಇದ್ದೀನಿ, ಇದು ನೈವೇದ್ಯಕ್ಕೆ ನೈವೇದ್ಯದ ರೂಪದಲ್ಲಿ ಅವನಿಗೆ ಅರ್ಪಣೆ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆ ಮೀನು ತೊಗೊಂಡು ಬಾಗ್ಲ ಹತ್ರ ಬಂದು ಬರ್ತಾನೆ, ಒಳಗಡೆ ಅರ್ಚಕ ನಿಂತಿರ್ತಾನೆ, ಯಾರು ಮೀನು ಬಿಡ್ತಾರೆ ನಮ್ಮ ಒಳಗಡೆ ಎಲ್ಲಾರು ಬಿಡ್ತಾರ? ಅವ್ರಿಗೆ ಅವನು ಹೇಳ್ತಂತೆ, ಯಾರು ಬರಂಗಿಲ್ಲ, ಇಲ್ಲಿ ಮೀನು ತರಂಗಿಲ್ಲ ಇಲ್ಲಿ. ಇಲ್ಲ ಇಲ್ಲ ನಾನು ವಿಠಲ ಹೇಳ್ಬಿಟ್ಟೆ, ನಾನು ಕೊಟ್ಟೆ ಕೊಡ್ಬೇಕು ಅಂತ ಬಂದು ಬಂದೇ ಬಿಡ್ತಾನೆ, ಒಳಗಡೆಗೆ ಹೋಗ್ಬಿಡ್ತಾನೆ ಮೀನು ಹಿಡ್ಕೊಂಡು. ಅವ್ರು ಬಂದಾಗ ತಕ್ಷಣಕ್ಕೆ ಅವನೇ ಮಾಡ್ತಾನೆ, ಹೊಡೆದು ಕಳ್ಸ್ಬಿಡ್ತಾನೆ. ಓ ನೀನು ಮೀನು ಬೇಡ, ನೀನು ಬೇಡ, ಇಲ್ಲಿ ಇಡೋಂಗಿಲ್ಲ, ನಾವು ಇಡೋಕೆ ಸಾಧ್ಯವಿಲ್ಲ, ಆ ನೀವು ಹೊರ ಕೂತ್ಕೊಂಡು ಹೊರಗಡೆ ಹೋಗಿ. ಸರಿ, ಹೊರಗಡೆ ಕೂತ್ಕೊಂಡು ಮೀನು ಹಿಡ್ಕೊಂಡು ಕೂತ್ಕೊಂಡಿರ್ತಾನೆ, ಪಾಪ ಅಳ್ತಾ ಕೂತಿರ್ತಾನೆ. ನಾನು ಬರ್ತಾನಪ್ಪ, ನಂಗೆ ಏನು ಗೊತ್ತಿಲ್ಲ, ಇಂಥ ಪರಿಸ್ಥಿತಿಲಿ ನನ್ನ ಕರೆದು ಹಿಂಗೆಲ್ಲ ಮಾಡಿ ಇಷ್ಟು ಅವಮಾನ ಮಾಡಿ ನಾನು ಕೊಡ್ತಕ್ಕಂಥ ಮೀನನ್ನು ಬೇಡ ಅಂತೀರ ಅಂತ. ಅವಾಗ ಪಾಂಡುರಂಗ ಪ್ರತ್ಯಕ್ಷ ಆಗ್ತಾನೆ. ಆಗಿ ಸೀದಾ ನಡ್ಕೊಂಡು ಹೋಗಿ ಅವನ ಹತ್ರಕ್ಕೆ ಹೋಗಿ ಹೊರಗಡೆಗೆ ನೀನು ಕೊಟ್ಟಿರ್ತಕ್ಕಂಥ ಮೀನು ಕೊಡಪ್ಪ ಅಂತೇಳಿ ಮೀನು ಸಮೇತ ಒಳಗೆ ಬರ್ತಾನಂತೆ. ಒಳಗೆ ಬಂದಾಗ ಅರ್ಚಕ ನೋಡ್ತಾನಂತೆ, ಏನು ಪಾಂಡುರಂಗ ಬಂದು ನಿಂತ್ಕೊಂಡಲ್ಲ ಇಲ್ಲಿ, ಹಾಗೆ ಏನು ಪಾಂಡುರಂಗ ಅಂದಾಗ ಅವಾಗ ಹೇಳ್ತಾನಂತೆ, ಅಲ್ಲ ಇವನು ನನ್ನ ಭಕ್ತ, ಇವನು ಈ ಮೀನು ಕೊಡ್ತಾನೆ ಅದು ಹಾಕೊಳ್ಬೇಕನ್ನೋ ನನ್ನ ಧರ್ಮ ಅದು, ಆದ್ದರಿಂದ ನಾನು ಭಕ್ತವತ್ಸಲನಾಗಿರೋದ್ರಿಂದ ನಾನು ಇದನ್ನ ನಾನು ಧರಿಸ್ತೀನಿ ಅಂತ. ಅವತ್ತಿನಿಂದ ಅದು ನಿಜವಾದ ಮೀನು ಧರಿಸೋಕ್ಕಾಗಲ್ಲ ಅಂತೇಳಿ ಅದರ ಆಭರಣವನ್ನು ಮಾಡಿಸಿಕೊಂಡು ಅವನೇ ಇವನಿಗೆ ಹೇಳಿ, ಇದರ ಆಭರಣವೇ ನನಗೆ ಆಗ್ಬೇಕಪ್ಪ ಇನ್ನು ಮುಂದೆ ಅಂತೇಳಿ ಅದರ ಆಭರಣವನ್ನು ಅವತ್ತಿಂದ ಎಡಬಿಡದೆ ಒಂದು ದಿವಸವೂ ತಪ್ಪದೇನೆ ಇವತ್ತಿಗೂ ಕೂಡ ಹಾಕ್ತಾ ಇದ್ದೀವಿ. ಇವತ್ತು ನೀವು ಬಂದಿದ್ದೀರಾ, ಇಷ್ಟು ವರ್ಷ, ಮೂರು ವರ್ಷ ಆಗಿತ್ತು ಅವನಿಗೆ ಮೀನಿಲ್ದೇನೆ ಪಾಪ, ಆಭರಣ ಇಲ್ಲದೆ ಮೀನಿಲ್ದೇನೆ ಮೂರು ವರ್ಷದಿಂದ ಕಾಯ್ಕೊಂಡಿದ್ದಾನೆ. ಆ ಈಗ ಇಂಥ ಒಳ್ಳೆ ದಿವಸ ಬಂದಿದ್ದೀರಾ ಅಂದ್ರೆ, ನಮ್ಮ ವಾರ್ಷಿಕೋತ್ಸವ, ಮೂರನೇ ವಾರ್ಷಿಕೋತ್ಸವ ನಡೀತಾ ಇದೆ. ಇಷ್ಟು ವರ್ಷದಿಂದ ಇಷ್ಟು ದಿನ ಪಾಪ ಕಾಯ್ಕೊಂಡು ಕಾಯ್ಕೊಂಡು ಕೂತಿದ್ದ. ಇವತ್ತು ಸಂದರ್ಭ ಬಂದು ಒದಗ್ದು ಅವನ ಮೀನಿನ ಆಭರಣವನ್ನ ಧರಿಸಿ ಏನ್ ಸಂತೋಷ ಆಗ್ಬಿಟ್ಟಿದೆ ಅವನಿಗೆ ಇವತ್ತಿನ ದಿವಸ ಅವನಿಗೆ ನಿಜವಾಗ್ಲು. ಅವಾಗ ಬೆಸ್ತನಿಗೆ ಹೆಂಗೆ ಸಂತೋಷ ಆಯ್ತೋ ಹಾಗೆ ನಮ್ಗೆಲ್ರಿಗೂ ಕೂಡ ತುಂಬಾ ಸಂತೋಷ ಆಗಿದೆ. ನಾವೆಲ್ಲರೂ ಕೂಡ ಒಂದು ಒಂದು ರೀತಿ ಬೆಸ್ತರೆ, ನಾವು ನಾವು ಕೂಡ ಬೆಸ್ತರೆ ಆಗಿರ್ತೀವಿ. ಸೊ ಯಾವ ಯಾವ ರೂಪದಲ್ಲಿ ಆಗಿರ್ತೀವೋ ಗೊತ್ತಿಲ್ಲ, ಹಿಂದಿನ ಜನ್ಮ ನಾವೆಲ್ಲ ಬೆಸ್ತರಾಗಿದ್ವಿ ಅನ್ನೋ ಗೊತ್ತಿಲ್ಲ. ಅದಕ್ಕೆ ನಾವು ಈ ಜನ್ಮದಲ್ಲಿ ಈ ಹೋದ ಜನ್ಮದಲ್ಲಿ ಮಾಡೋಕ್ಕಾಗಿಲ್ಲಪ್ಪ, ಈ ಜನ್ಮಕ್ಕೆ ನಾನು ಕೊಟ್ಟಿದ್ದೀನಿ ಅಂತೇಳಿ ಇವತ್ತಿನ ದಿವಸ ನಮಗೆ ಒಂದು ಆಭರಣವನ್ನು ತೊಡಗಿಸಿಕೊಂಡು ನಮ್ಮನ್ನ ತುಂಬಾ ಸಂತೋಷಗೊಳಿಸ್ತೇನೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಆಭರಣ ಇವತ್ತಿಗೂ ಕೂಡ ಇದೆ ನೋಡಿ, ಎಂಥ ಅದ್ಭುತ ಅಲ್ವಮ್ಮ. ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದು ಹತ್ರ ಬಂದು ನೋಡಿ ಅವನು ಅವನು ಹೆಂಗ್ ಕಾಣ್ತಾ ಇದ್ದಾನೆ ಅಂದ್ರೆ, ಇವತ್ತು ನಮ್ಮ ಹುಡುಗ ಹೇಳ್ದ, ನಮ್ಮ ಶೌರ್ಯ ಗುರುಗಳೇ, ಇವತ್ತು ಪಾಂಡುರಂಗ ಒಂಥರ ಕಾಣ್ತಾ ಇದ್ದಾನಪ್ಪ ಅಂತ. ಅದಕ್ಕೆ ಏನಪ್ಪ ಯಾವ ಥರ ಕಾಣ್ತಾ ಇದ್ದಾನೆ ಅಂತ, ಒಂದ್ ಸ್ವಲ್ಪ ಬೆಳ್ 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 ಕಾಣ್ತಾ ಇದ್ದಾನೆ ಗುರುಗಳೇ. ಎಷ್ಟು ಓ ಅಭಿಷೇಕ ಮಾಡಿದ್ದನ್ನ ಹಂಗೆ ಕಾಣ್ತಾರಲ್ಲ ಗುರುಗಳೇ ಅಂತ. ಇಲ್ಲಪ್ಪ, ಇವತ್ತೇ ನಾನು ಅಷ್ಟು ಅಭಿಷೇಕ ಏನು ಮಾಡಲಿಲ್ಲ, ಆದ್ರೂ ಬೆಳ್ಳು ಕಾಣ್ತಾ ಇದ್ದಾನೆ, ಯಾಕೆ ಗೊತ್ತಾ ಅಂತಂದು. ಅದಕ್ಕೆ ಸುಮ್ಮನೆ ಆಯ್ತು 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 ಆಯ್ತು, ಅದು ಒಂದು ಕತೆ, ಅದಕ್ಕೊಂದು ಕತೆ. ಅವನಿಗೆ ಒಂದು ಸ್ವಲ್ಪ ಮೇಲೆ ಮೇಲೆ ಚುಚ್ಚು ಚುಚ್ಚು ಚುಕ್ಕಿ ಇದೆ. ಇವತ್ತಿಗೂ ಕೂಡ ಪಂಢರಾಪುರದಲ್ಲಿ ಪಾಂಡುರಂಗ ಸ್ವಲ್ಪ ಹೊರಟೆ, ಮೈ ಅವನ ಮೈ ಹೊರಟಾಗಿದೆ, ನೈಸಿಲ್ಲ ನೈಸಿಲ್ಲ, ಎಲ್ಲ ಹಳ್ಳದಿನ ಹಳ್ಳದಿನೇ ಇದೆ. ನೋಡ್ಕೊಂಡ್ ಬನ್ನಿ ಬೇಕಾದ್ರೆ ಸರಿ, ಹಾ ಎಲ್ಲ ಹಳ್ಳದಿನೇ ಇದೆ. ಅದು ಯಾಕಾಯ್ತು ಅನ್ನೋದಕ್ಕೂ ಒಂದು ದೃಷ್ಟಾಂತ ಇದೆ. ಏನಾಗುತ್ತೆ ಅಂತಂದ್ರೆ, ಪುಂಡರೀಕನ ಸೇವೆಯನ್ನ ಮೆಚ್ಚಿ ಮೆಚ್ಚಲಿಕ್ಕೋಸ್ಕರ ಏನ್ ಮಾಡ್ತಾನೆ ಅಂತಂದ್ರೆ ಪಾಂಡುರಂಗ ಬರ್ತಾನೆ. ಎಲ್ಲಿರ್ತಾನ ಅವನು ಅಂತಂದ್ರೆ, ಈ ದ್ವಾರಕಾ ನಗರ ಇದೆಯಲ್ಲ, ದ್ವಾರಕಾ ನಗರ ಇವತ್ತೆಲ್ಲ ಮುಳುಗೋಗಿದೆ ಈಗ. ಅದು ಸಮುದ್ರ ದಂಡೆಯಲ್ಲಿತ್ತಾಗ ದ್ವಾರಕ ಸಮುದ್ರ ದಂಡೆ ಅಂತಂದ್ರೆ ಎಲ್ಲ ಮರಳು, ಆ ಮರಳಿನ ಮಿಶ್ರಿತವಾಗಿರ್ತಕ್ಕಂಥ ದಂಡೆಯಲ್ಲಿ ನಮ್ಮ ಕೃಷ್ಣ, ಶ್ರೀಕೃಷ್ಣ, ಸತ್ಯಭಾಮೆ, ರುಕ್ಮಿಣಿ ಇವರೆಲ್ಲ ಇಲ್ಲಿ ಆಟ ಆಡ್ತಾ ಇರ್ತಾರಂತೆ. ಗೋಪಿಕಾ ಸ್ತ್ರೀಯರು ಅನೇಕ ಸಾವಿರಾರು ಸ್ತ್ರೀಯರು ಆಟ ಆಡ್ತಾ ಇರ್ತಾರೆ. ಆಟ ಆಡ್ತಾ ಇದ್ದಾಗ ಮರಳಲ್ವಾ, ಹೇಳಿ ಕೇಳಿ ಮರಳು ಮೇಲೆ ಮರಳೆಲ್ಲ ಮೈಯೆಲ್ಲ ಅಂಟ್ಕೊಂಡಿರುತ್ತೆ. ಅವನು ಇದ್ದಕ್ಕಿದ್ದಾಗೆ ತಕ್ಷಣಕ್ಕೆ ನಾನು ಹೋಗ್ಬೇಕು ಅಂತ ಅಂತಾನಂತೆ. ಯಾರಿಗೆ? ರುಕ್ಮಿಣಿಗೆ. ರುಕ್ಮಿಣಿ ಬೇಜಾರಾಗ್ಬಿಡುತ್ತೆ, ಅಲ್ಲ ನಾವಿಷ್ಟೆಲ್ಲ ಸಂತೋಷವಾಗಿರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಹೋಗ್ತೀನಿ ಅಂತೀಯಲ್ಲ ನೀನು, ಇದೆಂತ ಅನ್ಯಾಯ ಅಂತ. ಇಲ್ಲ ಇಲ್ಲ ನಾನು ಹೋಗ್ಲೇಬೇಕು, ಪುಂಡರೀಕ ಅವ್ನು ಸೇವೆ ಮಾಡ್ತಾ ಇದ್ದಾನೆ, ಅವನು ಟೆಸ್ಟ್ ಮಾಡೋಕ್ಕೋಸ್ಕರ ಹೋಗ್ಬೇಕಾಗಿದೆ, ನಾನು ಇಮ್ಮಿಡಿಯೇಟ್ ಈಗಲೇ ಹೋಗ್ತೀನಿ ಅಂತ. ಹೆಂಗಿದ್ನೋ ಹಾಗೆ ಬಂದ್ಬಿಟ್ಟಂತೆ. ಬಂದಾಗ ಮೈಯಲ್ಲೆಲ್ಲ ಚೂರು ಮರಳೆಲ್ಲ ಅಂಟ್ಕೊಂಡಿದ್ದಂತೆ. ಆ ಥರ ಮರಳು ಕೂಡ ಒಂದ್ ಸ್ವಲ್ಪ ಅಂಟ್ಕೊಂಡಿರೋ ಥರ ಕಾಣಿಸ್ತಾ ಇದ್ದಾನೆ ಇವತ್ತು. ಅದನ್ನು ಅವ್ನು ಹೇಳ್ದೆ, ನೋಡಪ್ಪ ಅವ್ನು ಯಾತಕ್ಕೆ ಬಂದು ನಿಂತಿದ್ದಾನೆ ಅಂದ್ರೆ ಒಂಥರ ಮರಳು ಮರಳು ಥರ ಪ್ರತ್ಯಕ್ಷ ಆಗಿ ಬಂದು ನಿಂತಾಗ ಹೇಗೆ ಕಾಣ್ತಾನೆ. ಇವತ್ತಿಗೂ ಕೂಡ ಪಂಢರಾಪುರದಲ್ಲೂ ಹಾಗೆ ಮರಳು ರೀತಿ ಮೇ ಮೇಲೆಲ್ಲ ಒರಟೊರಟಾಗಿದೆ, ಅವನ ಚರ್ಮ ಒರಟಾಗಿದೆ. ಯಾತಕ್ಕೆ ಚರ್ಮ ಒರಟಾಗಿದೆ ಅಂದ್ರೆ ಅವನ ಮರಳಿನಲ್ಲಿ ಆಡಿ ಅವನ ತಕ್ಷಣ ಪ್ರತ್ಯಕ್ಷ. ಅದಕ್ಕೆ ರುಕ್ಮಾಯಿಗೆ ಕೋಪ ಬಂತಂತೆ, ಕಣಮ್ಮ ಇದ್ದಕ್ಕಿದ್ದಾಗೆ ನಿನ್ ಭಕ್ತರೇ ಎಚ್ಚರ ಬಿಟ್ರ, ಇದ್ದಕ್ಕಿದ್ದಾಗೆ ಭಕ್ತರೇ ನನ್ಗಿನ್ನ ಎಚ್ಚರ ಬಿಟ್ರ, ನಾನು ನಿನ್ ಧರ್ಮ ಪತ್ನಿ ಯಾವಾಗ ಜೊತೆಲಿರೋದು, ಇದ್ದಕ್ಕಿದ್ದಾಗ ಒಳ ಹೋಗ್ಯಾ ನೀನು ಅಂತೇಳಿ ಕೋಪ ಮಾಡ್ಕೊಂಡು ಅಲ್ಲೇ ಇದ್ಬಿಡ್ತಾನಂತೆ. ಯಾರೋ ರುಕ್ಮಿಣಿ ಸತ್ಯಭಾಮ ಎಲ್ಲ ಕೋಪ, ಸಿಕ್ಕಾಪಟ್ಟೆ ಕೋಪ ಅವನ ಮೇಲೆ, ಹೋಗು ನಾನು ಬರ್ದಿಲ್ಲ ಹಾಗೆ. ಆ ಕೋಪದಿಂದ ಏನಾಗುತ್ತೆ ಅಂದ್ರೆ ರುಕ್ಮಿಣಿ ಸ್ವಲ್ಪ ವಾಲ್ಕೊಂಡ್ಲು, ನಂದಿ ನೀವು ಸ್ವಲ್ಪ ಯಾವ್ದೋ ಒಂದು ಸೈಡ್ ಬಂದು ಚೂರು ವಾದಿರಲ್ಲ ನೋಡ್ರಿ ಬೇಕಾದ್ರೆ ಯಾವ್ದು ಯಾತಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಅದಕ್ಕೆಲ್ಲ ಒಂದು ವೃತ್ತಾಂತಗಳು ದೃಷ್ಟಾಂತಗಳು ಇರುತ್ತೆ. ಅದಕ್ಕೆ ನಾವು ಅವನ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಹೋಗ್ತಾ ಇದ್ದಾಗೆ ಅವನು ಅವನ ಪ್ರಕಟ ಆಗ್ತಾ ರೀತಿನೇ ಪ್ರಕಟದ ರೀತಿನೇ ಬೇರೆ ಆಗ್ತಾ ಹೋಗುತ್ತೆ. ಇದ್ದಕ್ಕಿದ್ದಾಗೆ ಮೀನು ತಗೊಂಡಾಗ ಅರ್ಥ ಏನು, ಅದಕ್ಕೊಂದು ದೃಷ್ಟಾಂತಗಳೆಲ್ಲ ತಗೊಂಡಾಗ ಇವೆಲ್ಲ ಅರ್ಥ ಮಾಡ್ಕೊಂಡು ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅದಕ್ಕೆ ರುಕ್ಮಿಣಿ ಅವರು ಸ್ವಲ್ಪ ಹಿಂಗ ವಾದಿಯಾಳ. ಇವತ್ತು ನೆನ್ನೆನೂ ಕೂಡ ಬೆಳಗ್ಗೆನೂ ಕೂಡ ಗಲಾಟೆ ಆಯಿತು. ನಾವು ಎಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ವಿ, ಯಾರೋ ಒಬ್ರು ಬಂದ್ಬಿಟ್ಟು ಆ ರುಕ್ಮಿಣಿ ಪ್ರತಿಷ್ಠಾಪನೆ ಟೈಮಲ್ಲಿ ಸ್ವಲ್ಪ ಅಲ್ಗಾಡ್ಸ್ಬಿಟ್ಟು ಅದು ಚೂರು ರುಕ್ಮಿಣಿ ಚೂರು ವಾಲ್ಕೇಳೆ ಅಂತೇಳಿ ಇವತ್ತು ಕೂಡ ಪ್ರತಿಷ್ಠಾಪನೆ ಟೈಮಲ್ಲಿ ಮಾಡ್ತಾರಲ್ಲ ಅಂತ ಇರ್ತಾರೆ. ಅಂದೆ ಅದೇ ಇವತ್ತು ಬೆಳಗ್ಗೆನೂ ಅಂತ ಇದ್ರು. ಅದಕ್ಕೆ ಇದೆಲ್ಲ ಹೇಳಿದೆ, ನೋಡಪ್ಪ ಇವೆಲ್ಲ ಇತ್ತು, ಸ್ವಲ್ಪ ರುಕ್ಮಿಣಿಗೆಲ್ಲ ಚೂರು ಪಾಂಡವನ ಕೋಪ ಮುಟ್ಟಿದ್ದಾನೋ ಅದಕ್ಕೆ ಚೂರು ವಾಲ್ಕೊಂಡು ಹೇಳೆ ಅಂತ. ಸೊ ಆ ರೀತಿಯಾಗಿ ಅದಕ್ಕೆಲ್ಲ ಒಂದು ವೃತ್ತಾಂತ ದೃಷ್ಟಾಂತಗಳಿರ್ತವೆ. ಅವಳು ಆಮೇಲೆ ಕೋಪ ಮಾಡ್ಕೊಂಡ್ಮೇಲೆ ಸೀದಾ ಪಂಢರಪುರಕ್ಕೆ ಬರ್ತಾಳಂತೆ. ಪಂಢರಪುರಕ್ಕೆ ಬಂದಾಗ ಅದಕ್ಕೆ ಅವನು ಇವನು ಯಾವ ತರ ಬಂದ ಗೊತ್ತಾ? ಅಖಂಡ ಬ್ರಹ್ಮಚಾರಿಣೆ ಅಂತ ಬರುತ್ತೆ ಸ್ತೋತ್ರದಲ್ಲಿದೆ. ಅಖಂಡ ಬ್ರಹ್ಮಚಾರಿಣೆ ಅಂದ್ರೆ ಅರ್ಥ ಏನು ಅಂತಂದ್ರೆ, ಅಖಂಡ ಅಖಂಡ ಅಂದ್ರೆ ಯಾವತ್ತೂ ಕೂಡ ಒಂದಾಗ ಸಾಧ್ಯವೇ ಇಲ್ಲ, ಬೇರೆ ಬೇರೆ ಇರ್ತಾನೆ ಅಂತ. ಕಲಿಯುಗದಲ್ಲಿ ಅವನು ಅಖಂಡ ಬ್ರಹ್ಮಚಾರಿಯಾಗಿ ಬಂದ್ ನಿಂತ. ಯಾಕೆ ಬಂದ್ ನಿಂತ? ಪುಂಡರೀಕರ ಸೇವೆಗೋಸ್ಕರ. ಯಾರು ಎಲ್ಲರೂ ಬಿಟ್ಬಿಟ್ಟ, ರುಕ್ಮಿಣಿ ಸತ್ಯಭಾಮೆ ಎಲ್ಲ. ನೀವು ಪಂಢರಪುರದಲ್ಲಿ ನೋಡ್ರಿ, ಅವ್ರದೇ ಒಂದು ಸಾಲು. ರುಕ್ಮಿಣಿಯಿಂದ ಶುರು ಮಾಡಿದ್ರೆ ರುಕ್ಮಿಣಿ, ಸತ್ಯಭಾಮೆ, ರಾಧೆ ಅವರೆಲ್ಲರೂ ಕೂಡ ಒಂದು ಸಾಲು. ಪಾಂಡುರಂಗ ಮಾತ್ರ ಒಬ್ಬ ನೋಡ್ಬೇಕಾದ್ರೆ ಪಂಢರಪುರಕ್ಕೆ ಹೋಗಿ ನೋಡ್ರಿ, ಅವ್ರದ್ದೇ ಬೇರೆ ಸಾಲಿದೆ ಅದು. ಅಂದ್ರೆ ಅವ್ರದೆಲ್ಲ ಒಂದು ಸಾಲಾದ್ರೆ ಇವಂದೇ. ಯಾಕೆಂದ್ರೆ ಅಖಂಡ ಬ್ರಹ್ಮಚಾರಿಣಿ ಅಲ್ಲ. ಆಮೇಲೆ ಓಡ್ ಬಂದು ನೋಡ್ತಾರೆ, ಕಲ್ಲ ಬಂದ ಪುಂಡರೀಕನ ಸ್ಥಳದಲ್ಲಿ ಇನ್ನೇನ್ ಮಾಡ್ತಾರೆ, ನೀನ್ ಹಂಗೆ ನಿಂತ್ಕೊಂಡು ನಾವು ಹಂಗೆ ನಿಂತ್ಕೋತೀವಿ ಅಂತ ಹೇಳಿ ಅವ್ರ ಅಷ್ಟು ಜನ ಹಂಗೆ ಬಂದು ನಿಂತಿರುತ್ತೆ. ಅದಕ್ಕೆ ಇವತ್ತು ಕೂಡ ಅವರು ನೈಸಾಗಿದೆ, ಅವ್ರ ಮುಖ ತುಂಬಾ ನೈಸಾಗಿದೆ. ಇವನು ಮಾತ್ರ ಮರಳು ಮರಳು ಮರಳಾಗಿ ಸ್ವಲ್ಪ ಹೊರಟಾಗಿದೆ. ಆ ರೀತಿಯಾಗಿ ಭಗವಂತನನ್ನು ಚಿಂತನೆ ಮಾಡಿದಾಗ ಇದು ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನ ನಮಗೆ ಭಗವಂತ ಕೊಡ್ತಾನೆ. ನಾನು ಐದರಿಂದ ಹತ್ತು ನಿಮಿಷ ಅಂದೆ, ಹದಿನೈದು ನಿಮಿಷ ಆಗೋಯ್ತು. ಸೊ ಅದರಿಂದ ಅಲ್ಲಿಗೆ ಇವತ್ತಿನ ಒಂದು ಚಿಂತನೆಯನ್ನ ಅವನ್ನ ಸ್ಮರಣೆ ಮಾಡುವುದರ ಮೂಲಕ ಅವನ ಪಾದಾರವಿಂದಗಳಿಗೆ ಅರ್ಪಣೆ ಮಾಡೋಣ. ಇನ್ನೂ ಬೇಕಾದಷ್ಟು ವಿಚಾರಗಳಿದೆ ಹೇಳುವಂಥದ್ದು. ಇನ್ಯಾವ ಕಾಲ ಬಂದಾಗ ಇನ್ನೊಂದಿಷ್ಟು ಜ್ಞಾನವನ್ನು ಪಡೆದು, ಯಾತಕ್ಕೆ ನಿಂತಿದ್ಯಾ, ನಿಂತಿದ್ದೇನೆಯ್ಯ ಪಂಡರಿ ಅಂತ ಹಾಡು ಹೇಳ್ತೀವಲ್ವಾ? ಆ ಹಾಡು ಹೇಳ್ಬೇಕಾದ್ರೆ ಅರ್ಥ ಮಾಡ್ಕೊಂಡು ಹೇಳಿದ್ವಾ? ಇಲ್ಲ, ಹೇಳಿಲ್ಲ. ನಾವೆಲ್ಲ ಇದುವರೆಗೂ ಈಗ ಚುಚೂರು ಚುಚೂರು ಅರ್ಥ ಆಯ್ತು. ಭಾರತನ ರಥಕ್ಕೆ ಸಾರಥಿಯಾಗಿ ಓ ಅದಕ್ಕೆ ಬಂದು ನಿಂತ ಅಲ್ವಾ, ಗೋರ್ ಕುಂಬಾರ ಓ ಅದಕ್ಕೆ ನಿಂತ ನೋಡಿ. ಇವೆಲ್ಲ ನಿಂತಿದ್ದು ಏನಕ್ಕೆ ಏನಕ್ಕೋಸ್ಕರ, ಸೊಂಟದ ಮೇಲೆ ಕೈ ಇಟ್ಕೊಂಡು ನನಗೋಸ್ಕರ ಇಷ್ಟೆಲ್ಲ ಕತೆಗಳನ್ನ ನಮಗೆ ದಾಸರು ತಿಳಿಪಡಿಸಿ ಇದಕ್ಕೋಸ್ಕರ ಅವನಿಗೆ ಅದಕ್ಕೆ ಅವನ ಜ್ಞಾನವನ್ನು ಸಂಪಾದನೆ ಮಾಡುವುದರ ಮೂಲಕ ಈ ಹಾಡನ್ನ ಹೇಳಿದಾಗ ಅದು ನಿಜವಾದ ಭಜನೆ. ಭಜನೆ ಅಂತಂದ್ರೆ ಅರ್ಥ ಮಾಡಿಕೊಂಡು ಹೇಳುವುದೇ ನಿಜವಾದ ಭಜನೆ ಅಂತ ಹೇಳ್ತಾ ಹರೇ ಶ್ರೀನಿವಾಸ. ನಿಮಗೆ ಇದು ಕೊಟ್ಟಿದ್ದಾರೆ, ನಿಮಗೆ ಪಂಚರತ್ನದ ಪುಸ್ತಕ ಕೊಟ್ಟಿದ್ದಾರೆ. ಅದರ ಮೊದಲನೇ ಹಾಡಿದೆ, ಅದನ್ನ ಹೇಳ್ಕೊಂಡು ಹೋಗೋಣ. ದಯಮಾಡೆಲ್ಲ ಶುರು ಮಾಡಿ. ಈ ಬರಿಯ ಸುಲಭ ಇನ್ಯಾವ ದೇವರು ಉಂಟು ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ. ಈ ಬರಿಯ ಸುಲಭ ಇನ್ಯಾವ ದೇವರು ಉಂಟು ಗೋಪಾಲ ಕೃಷ್ಣ ಪಂಡರಿನಾಥನಲ್ಲದೆ. ಕಾಸು.